ನನಗೆ ಹೋಗಿ ಗೆರೆ ಕೊರೆದು ಹೇಳುವಂತ ಮಾತು ಬರೋದಿಲ್ಲ. ಕೆಲವು ಜನ ಮಾಡ್ತಾರೆ, ವಯಸ್ಸಿಂದ ಮಾತಿನಿಂದ ನೀನು ನೋಡ್ಕೋತೀನಿ, ನೀನು ಮಾಡ್ತೀನಿ, ನೀನು ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ, ತೋರಿಸ್ತೀನಿ. ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವದಲ್ಲಿ ಎಷ್ಟು ದಿನ ಅಂತ ಹೆದರ್ಕೊಂಡು ಕೂಡ್ರಕ್ಕೆ ಸಾಧ್ಯ ಇದೆ? ಆ ಇರಬೇಕು ಸ್ವಾಭಿಮಾನ. ಹುಟ್ಟಿದ ಮನುಷ್ಯ ಒಮ್ಮೆ ಸಾಯಲೇಬೇಕು, ಆದರೆ ಸ್ವಾಭಿಮಾನ ಮಾತ್ರ ಬಿಟ್ಟು ಇರಬಾರ್ದು. ಅದು ಮನುಷ್ಯತ್ವ ಅಲ್ಲ. ಸ್ವಾಭಿಮಾನದಿಂದ ಬದುಕಬೇಕು. ಅದಕ್ಕೆ ಅಲ್ಲ ನಾವು ಮನುಷ್ಯರಾಗಿ ಹುಟ್ಟಿದ್ದು. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ, ಯಾರಿಗೂ ಹೆದರೋದು ಜರೂರತ್ತಿಲ್ಲ. ನಮ್ಮ ಅನ್ನ, ನಮ್ಮ ಬೆನ್ನಿಗೆ ಎರಡು ರೊಟ್ಟಿಯನ್ನು ನಾವು ದುಡಿದು ತಿಂದಾಗ ಮಾತ್ರ ನಮಗೆ ಸಾಧ್ಯ ಆಗುತ್ತೆ ಹೊರತು ಬೇರೆಯವರು ನಮ್ಮ ಮನೆ ನಡೆಸೋದಿಲ್ಲ, ಬೇರೆಯವರೇನು ನಮಗೆ ಕೈ ತುತ್ತು ಮಾಡಿ ಹಾಕೋದಿಲ್ಲ. ನಮ್ಮ ಸ್ವಾಭಿಮಾನವನ್ನು ನಾವು ಬಿಟ್ಕೊಡೋದು ಬೇಡ. ಇವತ್ತು ಸೋತಿದ್ದೀವಿ ಅಂತ ಹೇಳಿ ಅವಲೋಕನ ಮಾಡ್ಕೊಳ್ಳೋಣ, ಆತ್ಮಾವಲೋಕನ ಮಾಡ್ಕೊಳ್ಳೋಣ.